ನಾಟಕದಲ್ಲಿ ಆನ್ ಶೋನಲ್ಲಿ ಆಗ್ಬಾರ್ದು ಏನಾದ್ರು ಅಲ್ವಾ? ಇಷ್ಟೆಲ್ಲ ಆದ್ಮೇಲೆ ಅದೆಲ್ಲ ಆಗದೆ ಇರುತ್ತಾ?
ಯಪ್ಪ ಎಷ್ಟಿದೆ ಗೊತ್ತಂದ್ರೆ ಹೇಳಕ್ಕಾಗಲ್ಲ. ಆ ಕುಲ್ದೀಪ್ ಅಂತ ಒಬ್ಬ ನಮ್ ಟೀಮ್, ಹಾ ಅವನು ಯಾವತ್ತೂ ಬಹಳ ಸ್ಟ್ರಿಕ್ಟ್ ಆಕ್ಟರ್.
ಹೌದು, ಕುಲ್ದೀಪ್. ಹ್ಮ್
ಅವನು ರಿಷಿ ಇವರೆಲ್ಲ ಬಹಳ ಮೆಥಡ್ ಆಕ್ಟರ್ ಅಂತಾರಲ್ಲ ಆ ಥರ. ಅವನೊಂಚೂರು ಸೀರಿಯಸ್ ಆಗಿ ಬರ್ತಾನೆ, ರಿಹರ್ಸಲ್ ಮಾಡ್ತಾನೆ, ಸೀರಿಯಸ್ ಆ ರಿಹರ್ಸಲ್ ಟೈಮಲ್ಲಿ ಸೀರಿಯಸ್, ಅದಾದ್ಮೇಲೆ ಹಾಕೊಂಡ್ ಬಿದ್ದಿರ್ತಾನೆ. ಒಂದ್ಸಲ ಹೊಸ ಬೆಳಕು ನಾಟಕದಲ್ಲಿ ಒಂದ್ ರೋಲ್ ಇದೆ, ಚಿಕ್ಕದ್ ಒಂದ್ ಸೀನ್ ಬರೋ ರೋಲ್. ಅದು ಯಾರ್ಯಾರ ಮಾಡ್ತಾ ಇರ್ತೀವಿ, ಯಾರು ಬೇಕಾದ್ರೂ ಮಾಡ್ತಾ ಇರ್ತೀವಿ. ನಾನ್ ಮಾಡ್ತಿದ್ದೆ ಅದು ರೋಲ್. ಆದ್ರಿಂದ ಕಾಸ್ಟ್ಯೂಮ್ ಅಲ್ಲಿ ಯಾವತ್ತೂ ಬಂದಿರ್ಲಿಲ್ಲ. ಒಂದ್ ದಿವಸ ಕಾಸ್ಟ್ಯೂಮ್ ಹಾಕೊಂಡ್ ಬರೋಕೆ ಬೇಕಂತ ಏನ್ ಮಾಡಿದೀನಿ, ಒಂದು ದೊಗಲೆ ದೊಗಲೆ shirt, pant, colour colour dress, ಕೆಟ್ಟ ವಿಗ್ಗು ಹಾಕೊಂಡು ಇವನ್ ಹಿಂಗೆ ಎಂಟ್ರ್ ಕೊಡ್ತಾನೆ, ನಾನು ನಿಂತಿರ್ತೀನಿ. ಇವನ್ ಬಂದ್ಬಿಟ್ಟು ಹಿಂಗ್ ಬಗ್ ನೋಡ್ಬೇಕು, ಇವನ್ ಎಂಟ್ರ್ ಕೊಟ್ಟು ನನ್ ನಂದ ವಿಚಿತ್ರವಾಗಿದ್ದಲ್ಲ ಕೂಲಿಂಗ್ ಹಿಂಗೆಂಗೋ ಇದ್ದಲ್ಲ, ನಗು ಬಂದ್ಬಿಡ್ತು. ಅವನ್ ಶೋನಲ್ಲಿ ಆನ್ ಸ್ಟೇಜ್ ಫಸ್ಟ್ ಟೈಮ್ ಅವ್ನ್ ಕಕ್ಕ ಬಿಕ್ಕಿ ಆಗಿದ್ ನೋಡಿದ್ನಿ.
ಶೋ ಶೋನಲ್ಲಿ ಹಾ
ಆಯ್ತಾ? ಅದೇ ನಾಟಕದ ಇನ್ನೊಂದು, ನಾನು ಲಾಸ್ಟ್ ಸೀನ್ ನಡೀತಾ ಇದೆ, ನಮ್ ಕರ್ಕಿ ಆಕ್ಟ್ ಮಾಡ್ತಿದ್ದಾರೆ. ನಾನು ಈಗ ಸೈಡ್ ವಿಂಗ್ ಅಂದ್ರೆ ನೆಕ್ಸ್ಟ್ ಸ್ಟೇಜ್ ಮೇಲೆ ಹೋಗಿ ನಮಸ್ತೆ, thank you, ಧನ್ಯವಾದಗಳು ಹೇಳ್ಬೇಕಲ್ಲ, ಸೈಡ್ ವಿಂಗ್ ಅಲ್ಲಿ ಹಿಂಗ್ ಕೂತಿದ್ದೆ ನಾನು.
ಹೌದು.
ನೆಕ್ಸ್ಟ್ ಲಾಸ್ಟ್ ಸೀನ್ ಮುಗಿದೋಯ್ತು ಅಂತ ಹಿಂಗ್ ಕೂತಿದ್ದೆ. ಬಂದ, ಹಿಂಗ್ ಬಂದವನೇ ರವ ಅಂದ, ರವಿ ಅವ್ರ ಎದುರುಗಡೆ ಒಂದ್ ಮಗು ಯಾರು ರವ ಅಂತೆ, ಎಲ್ಲ ನಗ್ತಿದಾರೆ. ನಮ್ಮ ಆರ್ಟಿಸ್ಟ್ ಅಷ್ಟು ಜನ ಸ್ಟೇಜ್ ಮೇಲೆ ಇರೋ ಎಲ್ಲಾ ಕ್ಯಾರೆಕ್ಟರ್ ಅಂತ ಇದಾರೆ, ಎಲ್ಲ ಸೀರಿಯಸ್ ಇನ್ ಕಣ್ಣೋಗ್ಬಿಟ್ಟಿದೆ, ಆಸ್ಪತ್ರೆಗೆ ಬಂದಿದ್ದಾರೆ, ಎಲ್ಲಾರ್ಗು ನಗು. ಆ ಮಗು ಟೈಮಿಂಗ್ ಅಂತೂ ಯಪ್ಪ. ಇದಕ್ಕಿದ್ದ ಇದೆಲ್ಲ ಹೋಗಿ ಹಾಳಾಗೋಗ್ಲಿ. ವರ್ಸ್ಟ್ ಏನಪ್ಪ ಅಂದ್ರೆ, ನಮ್ ಚಂದನ್ ಡೈರೆಕ್ಟ್ ಮಾಡ್ದ ನಮ್ ಟೀಮ್ಗೆ, ರಾಜೇಂದ್ರ ಕಾರಂತರ ನಮ್ಮ ನಿಮ್ಮೊಳಗೊಬ್ಬ. ಅದರಲ್ಲಿ ನಾನು ಮಿಲಿಟರಿ ಆಫೀಸರ್, ಮಿಲಿಟರಿ ಆಫೀಸರು ನಮ್ಮ ನಾಗರಾಜ್ ಇದ್ದಾರೆ, ನಮ್ಮ ಸಂಚಾರಿಯಲ್ಲಿ ಮಾಡ್ತಾರೆ ನಮ್ಮ ಟೀಮಲ್ಲಿ.
ಸರ್ ಹೌದು, ನಾಗರಾಜ್.
ನಾಗರಾಜ್ ಅಂಕಲ್ ಜರ್ನಲಿಸ್ಟ್. ನಂದು ಸೀನು, ಆ ಸೀನ್ನಲ್ಲಿ ಅದರಲ್ಲಿ ಪೆಕ್ಯುಲಿಯರ್ ಅಪ್ಪ ಏನಪ್ಪಾ ಅಂದ್ರೆ, ನಂದು ಆ ಜರ್ನಲಿಸ್ಟ್ದು, ನಾನು ಮೇಜರು, ಒಂದು ಡೈಲಾಗ್ ಇದೆ, ನೀವು ಯಾಕ್ರಿ ಕಾದಂಬರಿ ಬರೀಬಾರ್ದು? ಅದು ಪ್ರಾಬ್ಲಮ್ ಏನಂದ್ರೆ ಅದು ಮೂರು ಸೀನಲ್ಲಿ ಇದೆ, ಆಯ್ತಾ? So set Balu super.
ಹ್ಮ್
First time ನಾನು ಆಕ್ಚುಲಿ ಆ ನಾಟಕದ ಹೇಳೋದು ಬರ್ತಾ ಸ್ಟೇಜ್ ಮೇಲೆ ಮಳೆ ಸರ್, ಒಂದು ತೊಟ್ಟಿ ಕಟ್ಟಿದ್ವಿ ಸ್ಟೀಲಲ್ಲಿ, ತೊಟ್ಟಿ ಕಟ್ಟಿ ಹಿಂಗ್ ಮೇಲೆ ಎತ್ತಿ ಹೆಂಚಿನ ಹಿಂಗ್ ಬಿಟ್ಟು ಆ ತೊಟ್ಟಿಯಿಂದ ಪಂಪನ್ನ ಮೇಲೆಗೆ ಹಾಕಿ ಫುಲ್ಲು ಬರೋಂಗ್ ಹಾಕಿ ಆ ಪಂಪ್ ಆನ್ ಮಾಡ್ತಂದ್ರೆ ಬುಸ್ ಅಂತ ನೀರು ಮಳೆ ಬರೋ ಸೌಂಡ್.
ಹಾ ನೀರು ಬರ.
ಸಖತ್ತಾಗಿ ಮಾಡಿದ್ದ ಬಾಲು ಸೆಟ್.
ಹಾ
ಸೊ ಆ ಸೆಟ್ಟು ಎಲ್ಲ ನಡೀತಾ ಇದೆ. ನಾನು ಎಂಟ್ರಿ ತಗೊಂಡೆ, ಹಿಂಗಲ್ಲೇನೋ ಒಂದೆರಡು ಡೈಲಾಗ್ ಇದೆ, ಮುಗೀತು. ಇವ್ರು ಎಂಟ್ರಿ ತಗೊಂಡ್ರೆ, ಓ ಏನು ಮೇಜರ್ ಸಾಹೇಬ್ರು ಬನ್ನಿ. ಡೈಲಾಗ್ ಫುಲ್ ಡೈಲಾಗ್ ಬ್ಲ್ಯಾಂಕ್ ಆಗ್ಬಿಟ್ಟು ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ.
ಹಾ
ಅದಕ್ಕೆ ಜ್ಞಾಪಕ ಬಂತು. ಹಾ ಸರಿ, ನೀವು ಹ್ಮ್ ಪತ್ರಿಕೋದ್ಯಮಿ ಇದ್ರಿ, ನೀವ್ ಯಾಕ್ರಿ ಕಾದಂಬರಿ ಬರೀಬಾರ್ದು? ಇನ್ನೇನು ಜ್ಞಾಪಕ ಬರ್ತಿಲ್ಲ, ಏನು ಜ್ಞಾಪಕ ಬರ್ತಿಲ್ಲ, ಡೈಲಾಗೇ ಜ್ಞಾಪಕ ಬರ್ತಾ ಇಲ್ಲ. ಆಮೇಲೆ ನೆಕ್ಸ್ಟ್ ಎಂಟ್ರಿ ಆ ಮನೆ ಓನರ್ ಬರ್ಬೇಕು, ಬಂದ್ಬಿಟ್ಟು ಏನ್ ನಡೀತಾ ಇದೆ ಇಲ್ಲಿ, ನೀವು ಹೋಗಿ ಮಲ್ಕೊಳ್ಳಿ, ಇಷ್ಟೊತ್ತಲ್ಲೆಲ್ಲ ಹಿಂಗೆಲ್ಲ ಹೊರಗಡೆ ಬರೀ ಇರ್ಬೇಡಿ, ಕಾಡಿದು ಅಂತೆಲ್ಲ ಏನೋ ಏನೋ ಆ ಥರ ಡೈಲಾಗ್ ಇದೆ. ಮುಂದೆ ಡೈಲಾಗೇ ಬರ್ತಾ ಇಲ್ಲ. ನಾನು ಅದು ಹಿಂಗೆ ಹಿಂಗ್ ಈ ಮಧ್ಯ ತೊಟ್ಟಿ ಮನೆ ತರ ತೊಟ್ಟಿ, ಅದ್ರ ಸುತ್ತಲೂ ಇರೋದು. ಅವಳು ಇಲ್ಲಿಂದ ಎಂಟ್ರಿ ತಗೊಳಕ್ ವಿಂಗಲ್ಲಿ ನಿಂತಿದ್ದಾಳೆ. ನಾನು ಹಿಂಗೆ ಇಲ್ಲಿವರೆಗೂ ಬಂದೆ, ಇಲ್ಲಿಗೆ ಬಂದೆ, ಇಲ್ಲೇ ಮಾತುಕತೆ ಇಲ್ಲಿ ನಡೆಯುತ್ತೆ ಈ ಕಾರ್ನರ್ ಅಲ್ಲಿ. ಅವಳು ಅಲ್ಲಿಂದ ಬಂದು ಈ ಸೈಡ್ ನಿಂತ್ಕೊಂಡು ಹೇಳ್ತಾಳೆ. ಬಂದೆ, ಅದು ಸರಿ, ಆದ್ರೂ ನೀವು ಇಷ್ಟು ಅನುಭವ ಇರೋರು ಕಾದಂಬರಿ ಬರಿ
ಅದು ಅದು ಇದೆಯಾ ಡೈಲಾಗು?
ಇದೆ, ಬಟ್ ಅದೇ ಆ ಸೀನಲ್ಲಿ ಇದೆ ಎಂಡು.
ಇದೆ.
ಎಂಡ್ ಅಂದ್ರೆ ಕೊನೆ ಮುಗಿಯೋ ಅಷ್ಟರಲ್ಲಿ ಅವ್ರು ಅವಾಗ ರೇಗ್ತಾರೆ, ಅವ್ರು ರೇಗ್ತಾ ಇದಾರೆ ಪಾಪ, ಅವ್ರ ಪಾಡಿಗೆ ಅವ್ರು ಅದಾದ್ಮೇಲೆ ಅವ್ರ ಡೈಲಾಗ್ ಹೇಳ್ತಾ ಇದಾರೆ. ನನಗ್ ನನಗ್ ಫಸ್ಟ್ ನನ್ನ ಅವ್ರ ಮಧ್ಯ ಆಕ್ಚುಲಿ ಪ್ಲಾಟ್ ಸೆಟ್ ಮಾಡೋ ಡೈಲಾಗ್ ಅದು ಇಂಪಾರ್ಟೆಂಟ್. ಕೊನೆಗೆ ಹಿಂಗ್ ಹಿಂದೆ ನಡ್ಕೊಂಡು ಹೋದೆ, ಅಲ್ಲಿ ನಿಂತಿದ್ಲು, ಎಂಟ್ರಿ ತಗೊಳ್ಳೆ. ಅವಳಿಗೆ ಎಂಟ್ರಿ ತಗೊಳ್ಳೆ ಅಂದೆ ಜೋರಾಗಿ. ಅಂದ್ರೆ ಒಂದ್ ಮೇ ಬಿ ಫಸ್ಟ್ ಕೇಳ್ತಿರುತ್ತೆ. ಅವಳು ಎಂಟ್ರಿ ತಗೊಂಡು ನಾನು ಹಿಂಗ್ ವಾಪಸ್ ಹೊಡ್ಕೊಂಡ್ ಬಂದೆ, ಸೀನ್ ಬಚಾವ್ ಮಾಡಿದೆ ಆಯ್ತಾ. ಆಮೇಲೆ ಹೋಗಿ ಸಾರಿ ಚಂದನ್ಗೆ ಹೇಳಿದೆ, ಹಿಂಗಾಗೋದ್ಲಿ. ಅವನು ಅಲ್ಲಿ ತಲೆ ಚಚ್ಕೋತಾ ಇದ್ದಾನೆ ಟೆಕ್ ರೂಮಲ್ಲಿ. ಆಮೇಲೆ ಸರಿನಪ್ಪ ಅಂದ್ಬಿಟ್ಟು ನಾಟಕ ಎಲ್ಲ ಮುಗೀತು, ಎಲ್ಲ ಆಯ್ತು. ಅಲ್ಲಿ ಯಾರೋ ಹಿಂಗೆ ಹೊರಗಡೆ ಬಂದು ಮಾತಾಡಿಸ್ತಾ ಇದ್ದಾಗ ನಾಟಕ ಎಲ್ಲ ಚೆನ್ನಾಗಿತ್ತು, ಆ ಜರ್ನಲಿಸ್ಟ್ ರೋಲ್ ಮಾಡಿದ್ರಲ್ಲ ಚೆನ್ನಾಗಿ ಮಾಡಲಿಲ್ಲ ಪಾಪ ನಾಗರಾಜ್ ಅಂಕಲ್,
ಪಾಪ ಅವ್ರ ಡೈಲಾಗ್
ಅವ್ರ ಪಾಡಿಗೆ ಅವ್ರ ಡೈಲಾಗ್ ಹೇಳಿಲ್ಲ, ತಪ್ಪು ಮಾಡಿರೋದು ನಾನು, ಎಲ್ಲ ಅವ್ರ ನಾಗರಾಜ್ ಅಂಕಲ್ ಸರಿಯಾಗಿ ಮಾಡಿಲ್ಲ ಅಂತ. ಅಯ್ಯೋ ದೊಡ್ಡ ಫೇಮಸ್ ಇದು. ಇವಾಗ ಇಲ್ಲಿ ಯಾರೇ ಡೈಲಾಗ್ ಬರ್ತೋ ಅದನ್ನೇ ನನ್ನ ಮಕ್ಳು ಇವಾಗ ಇಟ್ಕೊಬಿಟ್ಟವ್ರು ನನ್ನ.
ಅಲ್ವಾ?
ನೀವು ಮಾಡಿದ್ದು ನೀವು ಮಾಡಿದ್ದು ಡೈಲಾಗ್ ಬರ್ತಾ ಇದ್ದು ನೀವು ಮಾಡಿದ್ದು. ಇದಂತೂ ಮರೆಯಕ್ಕಾಗಲ್ಲ ಪಾಪ ನಾಗರಾಜ್ ಅಂಕಲ್ ಅಂತೂ ಏನ್ ಮಾಡ್ಬಿಟ್ರಿ ಸತೀಶ್, ನನ್ ರೋಲೆ ಕಿತ್ತಾಗಿಸ್ಬಿಟ್ರಲ್ಲ ನೀವು. ಮಜಾ ಇತ್ತು.
ಅಲ್ವಾ? ರೇಡಿಯೋದೊಂದು ಪ್ರಪಂಚನೇ ಬೇರೆ ಅಲ್ವಾ?
ಹೌದು ಹೌದು ಹೌದು.
ನಿಮ್ಗೆ ಮಾತು ಮಾತ್ರ ಕೇಳಿಸ್ತಾ ಇರುತ್ತೆ, ನಿಮ್ಮ ಭಾವನೆಗಳು, ನಿಮ್ಮ ವಾಯ್ಸ್ ಮಾಡ್ಯುಲೇಷನ್, ಕ್ಯಾರೆಕ್ಟರ್ ಎಲ್ಲನೂ ಬೇರೆ ಇರುತ್ತೆ. ಆ ಜಗತ್ತೇ ಬೇರೆ. ಅದು ಮತ್ತೆ ಇದು ಇಲ್ಲಿಂದ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗಿ ಹೆಂಗ ಅನ್ನಿಸ್ತು?
ಅದು ನಾನು ಕಾರ್ಪೊರೇಟ್ I T employee ಆಗಿದ್ದೆ. R F B R F ಕ್ಯೂಗಳು ಮಾಡಿಕೊಂಡು ಮಾರ್ಕೆಟಿಂಗ್ ಕಮ್ಯುನಿ ಮಾರ್ಕ್ ಆರಾಮಾಗಿ ಮಾರ್ಕೆಟಿಂಗ್ ಕಮ್ಯುನಿಕೇಶನ್ ಡಿಪಾರ್ಟ್ಮೆಂಟ್ ಮೈಕ್ರೋಲ್ಯಾಂಡ್ ಅಂತ ಒಂದಿತ್ತು ಕೋರಮಂಗಲದಲ್ಲಿ ಆಫೀಸ್, ಅಲ್ಲಿ ಕೆಲಸ ಮಾಡ್ಕೊಂಡಿದ್ದೆ.
ಒಳ್ಳೆ ಸಂಬಳ ತಗೊಂಡು ಆರಾಮಾಗಿದ್ರಿ.
ಕೋಶಿಸ್ ಅಂತ ನಮ್ ನನ್ನ ಫೇವ್ರೆಟ್ ಇವತ್ತಿಗೂ ಎಂ ಜಿ ರೋಡಲ್ಲಿ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ ಎರಡು ಮೂರು ದಿನ.
ಇದು ನೀವು ಪ್ರ ಪ್ರಕಾಶಂ ಮಾಡೋಕ್ಕಿಂತ ಮುಂಚೆನಾ ಅಥವಾ ಜೊತೆಗೆ ಮಾಡ್ತಾ ಇದ್ರಿ?
ಜೊತೆಗೆ ಜೊತೆ ಜೊತೆಗೇನೆ. ಅದು ನಾಟಕ ಯಾವತ್ತೂ ನಿಲ್ಸೇ ಇಲ್ಲ ನಾನು, ಇವಾಗ್ಲೂ ಮಾಡ್ತಿದ್ದೀನಿ, ಮನೆಯಲ್ಲೂ ಮಾಡ್ತೀನಿ, ಅವ್ರಿಗೆ ಎಲ್ಲಾರು ಮಾಡ್ತಾರೆ ಸರ್.
ಅಲ್ವಾ? ಹೌದು,
ಅದಕ್ಕೆ ಜನಕ್ಕೆ ರೀಚ್ ಆಗೋದು ಅಂದ್ರೆ ಅವ್ರ ತರ ನಾವು ಮಾಡ್ಬಿಟ್ರೆ ಅವ್ರಿಗೆ ಬೇಗ ಹತ್ರ ಆಗ್ಬಿಡ್ತೀವಿ. ಎಸ್ಪೆಷಲಿ ನಿಮ್ ಕ್ಯಾರೆಕ್ಟರ್, ನಿಮ್ನ ಜನ ಇಷ್ಟಪಡೋದೇ ಅದಕ್ಕೆ. ಅವರು ಮಾಡಿರ್ತಾರೆ, ನೀವು ಮಾಡಿದಾಗ ರಿಲೇಟ್ ಆಗ್ಬಿಡ್ತಾರೆ, ಬೇಗ ಕನೆಕ್ಟ್ ಆಗ್ಬಿಡ್ತಾರೆ. ಸೊ ಇದಕ್ಕೆ ಹೋದಾಗ, ಕೋಶಿಸ್ಗೆ ಹೋದಾಗ ನನ್ನ ಫ್ರೆಂಡ್ ಒಬ್ಳಿದ್ಲು, ನಿಮ್ಮಿ ಅಂತ, ಬ್ಯಾಂಗ್ಳೂರ್ ಟೈಮ್ಸ್ ಎಡಿಟರ್ ಆಗಿದ್ಲು. ಅವಳು ಏನೋ ಮಾಡ್ತಾ ಇದೀಯಾ, ಸುಮ್ಮನೆ ಓತ್ಲ ಹೊಡಿತಾ ಇರ್ತೀಯ, ಅಷ್ಟ್ ಚೆನ್ನಾ ಏನೋ ಯಾವಾಗ್ಲೂ ಏನೋ ಕೆಟ್ಟ ಪೀಜೆಗಳು ಮಾಡ್ಕೊಂಡಿರ್ತೀಯ, ಚೀಪ್ ಥ್ರಿಲ್ಸ್ ಚೀಪ್ ಥ್ರಿಲ್ಸ್ ಅಂತ್ಯಾ, ಇದನ್ನೆಲ್ಲ ನಿನ್ಗೆ ದುಡ್ಡು ಕೊಡ್ತಾರೆ ಮಾಡಿದ್ರೆ, ಯಾರು ಕೊಡ್ತಾರೆ, ನಿಮಿಷ ಬಾ ಅಂದ್ಬಿಟ್ಟು ಒಂದ್ ಟೇಬಲ್ ಇಲ್ಲಿ ಕೂತಿದ್ವಿ, ಇನ್ನೊಂದು ಟೇಬಲ್ ಕರ್ಕೊಂಡು ಹೋದ್ಲು. ಅಲ್ಲಿ ಶೈಜು ವರ್ಕ್ ಅಂತ ಒಬ್ರಿದ್ರು, ಅವ್ರಿಗೆ ಇಂಟ್ರೊಡ್ಯೂಸ್ ಮಾಡಿದ್ರು. ಅವರು hey nice yeah very nice, English ಥಿಯೇಟ್ರಲ್ಲಿ ನೋಡಿದ್ರು ಅವ್ರು ನನ್ನ. Oh yeah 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 I know you, ಸಖತ್ತಾಗಿ ಮಾಡ್ತೀರಾ ನೀವು, ಎಕ್ಸೆಟ್ರಾ ಎಕ್ಸೆಟ್ರಾ. ಬ್ಲ್ಯಾಕ್ ಕಾಫಿ ಅಂತ ಇತ್ತು ಪ್ರೀತಮ್ ಕೋಯಲ್ ಬೆಲೆ, ಅವ್ರ ಜೊತೆ ಸುಮಾರು ನಾಟಕಗಳು ಮಾಡಿದೆ. ಅಲ್ಲೂ ಒಂದು ಕೆಟ್ಟ ಅನುಭವ ಇದೆ.
ಹೇಳಿ ಸರ್, ಹೇಳಿ ಸರ್.
ಮಧ್ಯೆ ಒಂದು ಪಾಸ್, ಅದರಲ್ಲಿ I forgot his name, ಪಾಪ ಒಬ್ರು ನಟ ಇದ್ರು. ನಾನು ಕಾನ್ಸ್ಟೇಬಲ್, ನಾನು ಹಾಕೊಂಡ್ ಹೊಡಿಬೇಕು ಒಬ್ಬಂಗೆ, ಸ್ವಲ್ಪ ಪಾತ್ರದ ಒಳಗೋಗ್ಬಿಟ್ಟಿದ್ದೆ ಬೈ ಮಿಸ್ಟೇಕ್, ಸರಿಯಾಗಿ ಹೊಡೆದಿದ್ದೀನಿ ಸರ್, ಬಾಸ್ ಉಂಡೆ ಬಂದ್ಬಿಟ್ಟಿದೆ.
ಹ್ಮ್ ಹ್ಮ್ ಹೊಡೆದ್ರು. ಅಯ್ಯೋ
ನಾಟಕ ಮುಗಿದ್ಮೇಲೆ ನನಗೆ ಕಣ್ಣೀರು, ನನ್ನ ಮಗನಿಗೆ ಹಂಗೆ ಹೊಡೆದ್ಬಿಡ್ನಲ್ಲ ಅಂತ.
ಹಾಂ,
ಅದಾಳ ಹೋಗ್ಲಿ, ಅವ್ರ ಅಮ್ಮ ಬಂದು ಬೈತಾ ಇದ್ರು, ಏನ್ ಅನ್ಕೊಂಡಿದ್ದೆ ನನ್ನ ಮಗನಿಗೆ.
ಅವರು ಬಂದಿದ್ರು ಶೋಗೆ.
ಟೂ ಅದು ಇಂಟಿಮೇಟ್ ಅಲಿಯಾನ್ಸ್ ಅಲ್ಲಿ ಮಾಡಿದ್ದು, ಆಡಿ ಆಡಿಯನ್ಸ್ ಅಲ್ಲ, ಅಂದ್ರೆ ಸ್ಟೇಜು ಆಡಿಯನ್ಸ್ ಮಧ್ಯೆ ಬೈಫರ್ಕೇಶನ್ ಇಲ್ಲ, ಮುಂದೆನೆ ಹೊಡಿತಾ ಇದ್ದೀನಿ.
ಅಯ್ಯೋ ಹಾಂ, ಇಲ್ಲ. ಹಾಂ,
ಅವ್ನ್ ಹೆಂಗ್ ಹೊಡ್ ಎತ್ಬಿಟ್ಟು ಹಿಂಗ್ ಒಂದ್ ಪಂಚ್ ಹೊಡೆದಿದ್ದೀನಿ, ಅವ್ನ ರಕ್ತ ಎಲ್ಲ ಸಿಡಿದ್ಬಿಟ್ಟಿದೆ ಆಡಿಯನ್ಸ್ ಮೇಲೆ. ನನಗೆ ಅವಾಗ ಅವತ್ತಿಂದ ನಾನು ಎದುರುಗಡೆ ಬೇರೆ ನಟರಿಗೆ ಹೊಡೆಯೋ ಸೀನ್ ಏನಾದ್ರು ಬಂದ್ರೆ ಮೊದಲೇ ಸಾರಿ ಹೇಳಿ ಕ್ಷಮಿಸು ಅಂತೆಲ್ಲ ಹೇಳಿ, ಆಮೇಲೆ ಈ ಮೊನ್ನೆನೂ ಒಂದು ಫಿಲಮಲ್ಲಿ ಯಾರೋ ಒಬ್ರು ಹೊಡೆಯೋ ಸೀನ್ ಇತ್ತು, ಅವರು ನಾನು ವಿಲನ್, ಎಸ್ ನಾನು ವಿಲನ್ನು,
ಹೌದು, ಟೈಗರ್.
ಯಾವ ಟೈಗರ್ ತರ ಮಾಡಕ್ ಬಿಡ್ಲಿಲ್ಲ ಡೈರೆಕ್ಟ್ರು,
ಹಾಂ
ಬಾಳೆ ಕೇಳ್ಕೊಂಡು ಒಂದೇ ಒಂದ್ ಡೈಲಾಗ್ ಹೇಳ್ತಿದ್ದಿಂದ ಬಿಡ್ಲಿಲ್ಲ. ಅದರಲ್ಲಿ ಹಿಂಗೆ ಹೊಡೆಯುವಾಗ ಅವ್ರಿಗೆ ಹೇಳಿ ಅವ್ರಿಗೆ ಹೇಳಿದೀನಿ, ಸರ್ ನಿಮ್ದು ಈ ಕೈ ಹಿಡ್ಕೊಂತೀನಿ, ನಿಮ್ ಕತ್ತಿ ಹಿಡಿಯಲ್ಲ, ಈ ಕೈ ಹಿಡ್ಕೊಂತೀನಿ, ಈ ಕೈನ ನೀವು ಇಲ್ಲೇ ಗಟ್ಟಿಗೆ ಹಿಡ್ಕೊಳ್ಳಿ, ನೀವು ಹಿಂಗ್ ಸ್ಟ್ರೆಂತ್ ಅಲ್ಲಿ ಹಿಡ್ಕೊಳ್ಳಿ, ಈ ಇನ್ನೊಂದು ಕೈ ಇದೆಯಲ್ಲ ನಿಮ್ದು ಅದನ್ನೇ ಇಲ್ಲಿ ಕೊಡಿ, ಕ್ಯಾಮರಾ ಇಲ್ಲಿದೆ, ನೀವು ಕೈ ಇಲ್ಲಿ ಕೊಡಿ, ನಿಮ್ ಕೈಗೆ ಹೊಡಿತೀನಿ ಅಂತೆಲ್ಲ ಅವ್ರಿಗೆಲ್ಲ ಹೇಳ್ಕೊಟ್ಟು ಎಲ್ಲ ರೆಡಿ ಮಾಡಿದ್ದೀನಿ.
ಹ್ಞೂ ಹ್ಞೂ
ಹಿಂಗ್ ಕೈ ಹಿಂಗ್ ಹಿಡ್ಕೊಂಡು ಹಿಂಗ್ ಹಿಂಗ್ ಗಟ್ಟಿಗೆ ಹಿಡ್ಕೋಬೇಕು ತಾನೆ ಅವ್ರು ಹಿಂಗ್ ಎದ್ದೇಳಕ್ಕೆ, ಅಥವಾ ಹಿಂಗ್ ಸಪೋರ್ಟು ತಗೋಬೋದಿದ್ದು.
ಹೌದು ಹೌದು,
ಹಿಂಗ್ ಹಿಡ್ಕೊಳ್ರಿ ಅಂದ್ರೆ ಹಿಂಗ್ ಕೊಟ್ರೆ ಹಿಂಗ್ ಕೊಟ್ಬಿಟ್ರು ಕೈ,
ಬಿತ್ತು.
ಈ ಕೈ ಹಿಂಗಿದೆ, ಆ ಕೈ ಎಳೆದು ಒಂದು ಬಿಟ್ಟೆ ನೋಡಿ,
ಹಾಂ,
ಅದ್ ಒಂದ್ ಸಾಕಷ್ಟು ಡೈಲಾಗ್ ಇದೆ. ಅಯ್ಯ ಬೋಳಿ ಮಗನೇ ಅಂದ್ಬಿಟ್ಟು ಎತ್ತಿಂಗ್ ಬೀಸ್ತೀನಿ.
ಹ್ಮ್
ಅಷ್ಟು ಹೇಳ್ಕೊಟ್ಟು ಹೆಂಗ್ ಬಿತ್ತು ಹೋದೆ ಅಂದ್ರೆ ನಾನೇ ಕಟ್ಟೋಗ್ಬಿಟ್ಟೆ.
ಹ್ಮ್
ನಾನು ಯಾವತ್ತೂ ಮಾಡಲ್ಲ, ನಾನೇ ಕಟ್ಟೋಗ್ಬಿಟ್ಟೆ. ಸಾರ್ ಸಾರಿ, ಏಯ್ ಸರ್ ಯಾಕ್ರಿ ಹಿಂಗ್ ಮಾಡ್ತೀರಾ? ನನ್ನ ಆಮೇಲೆ ಅವರ ಡೈರೆಕ್ಟರ್ ಹತ್ರ ಬೇಡ್ಕೊಂಡೆ, ಸರ್ ಹೊಡಿಯೋದ್ರ ಕ್ಲೋಸ್ ಇಟ್ಕೊಳ್ಳಿ ಪ್ಲೀಸ್, ಅಲ್ಲಿಂದ ಬಂದು ಹೊಡಿಯೋದು ಬೇಡ, ಪ್ರಾಬ್ಲಮ್ ಆಗ್ತಾ ಇದೆ, ಪ್ಲೀಸ್ ಪ್ಲೀಸ್ ಅಂತ ಕೇಳ್ಕೊಂಡು ಚೇಂಜ್ ಮಾಡಿಸಿ.
ಹ್ಮ್ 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 ಹೌದು
ಹ್ಮ್ ಬಾಬಾ ಈ ಹೊಡಿಯೋ ಸೀನ್ ಅಂದ್ರೆ ಭಯ ಸರ್ ನಂಗೆ.
ಅಲ್ವಾ?
ಪಾ ಈ ಕೆಲವು ನಟರು ಇರ್ತಾರೆ ನಂತರದವರು, ಪಾತ್ರದಲ್ಲಿ ಹೋಗ್ಬಿಟ್ಟಿರ್ತಾರೆ, ಅವ್ರ ಹತ್ರ ಸಿಕ್ಕಾಕೊಂಡ್ಬಿಟ್ರೆ ಒದೆಗಳು ಬೀಚ್.
ಹ್ಮ್ <laughs> ಕಷ್ಟ ಕಷ್ಟ.
ಹಾ, ಕಮಿಂಗ್ ಬ್ಯಾಕ್, ಎಲ್ಲಿ ಏನೇ ಹೇಳ್ತಿದ್ದೆ,
ನಾಟಕಕ್ಕೆ ನೀವು ಹೊಡೆದ್ರಿ ಆ ಹುಡುಗನಿಗೆ, ಅಲ್ಲಿ ಎಂ ಜಿ ರೋಡಲ್ಲಿ ನೀವು ಸೇರ್ತಾ ಇದ್ರಿ.
ಆ ಅಲ್ಲಿ ಹಾ ಶೈಜು ಏನ್ ಹೇಳಿದ್ರು, ಬನ್ನಿ ನೀವು ರೇಡಿಯೋ ಒನ್ ಅಂತ ಒಂದು ಸ್ಟೇಷನ್ ಬರ್ತಾ ಇದೆ, ನೀವು ಬನ್ನಿ, I think ಕನ್ನಡದಲ್ಲಿ ಮಾಡ್ತಾ ಇದೀವಿ, you will be a good fit.
ಎಫ್ ಎಂ. ಹ್ಮ್ ಹ್ಮ್
ಅಲ್ಲಿಗೆ ಹೋಗಿ ಟ್ರೈನಿಂಗ್ ಎಲ್ಲ ಮಾಡಿದ್ವಿ. ಅಲ್ಲೇ ನಾನು ಪಲ್ಲವಿ, ಇವಾಗ ಸ್ಮಿತಾ ಮಿರ್ಚಿ, ಪೃಥ್ವಿ ಫೀವರ್ ಅಲ್ಲಿ ಇದ್ದಾವೆ, ಆಮೇಲೆ ಗಿರಿ, ನಮ್ ಗಿರಿರಾಜ್ ಬಿ ಎಂ ಪ್ರೊಡ್ಯೂಸರ್ ನಂಗೆ, ನಾವು ಆರ್ ಜೆ.
ಓ ಓ
ಅದಾದ್ಮೇಲೆ ರೆಡ್ ಎಫ್ ಎಂ ಸೇರ್ಕೊಂಡೆ. ಅಲ್ಲಿ ಬೇರೆ ಚೇಂಜ್ ಆಯ್ತು, ನನ್ನ ರೋಲ್ ಚೇಂಜ್ ಆಯ್ತು. ನಾನು ಪ್ರೋಗ್ರಾಮ್ ಡೈರೆಕ್ಟರ್ ಆದೆ. ನಾನು ಮೂರು ಸ್ಟೇಷನ್ ಲಾಂಚ್ ಮಾಡ್ಬೇಕಿತ್ತು ನಾನು, ಮಂಗಳೂರ್ದು, ಗುಲ್ಬರ್ಗದು, ಆಮೇಲೆ ಮೈಸೂರು. ಮೂರು ಸ್ಟೇಷನ್ ಲಾಂಚ್ ಮಾಡಿದೆ. ಅವಾಗ ನನಗೆ ಮೈಸೂರಲ್ಲಿ ರಿಷಿ ಮತ್ತೆ ಅವರ ನೇತ್ರ ರೇಡಿಯೋ ಸಿಟಿಲಿ ಅವ್ರು ಸಿಕ್ಕರು.
ಹ್ಮ್
ಮಂಗಳೂರಲ್ಲಿ ರಾಜ್, ನಮ್ಮ ರಾಜ್ ಬಿ ಶೆಟ್ಟಿ ಅವ್ರ ಪಾಪ ಇವಾಗ್ಲೂ ಹೇಳ್ಕೋತಾರೆ, ರಾಜ್ ಏನಯ್ಯ ನಿನ್ನ ಹೆಸರು ಅಂದೆ, ಅಲ್ಲಿ ರಾಜೇಶ್ ಬಿ ಶೆಟ್ಟಿ ಅಂದ್ರು.
ಹ್ಮ್
ಆನೇರ್ ಏನಂತ ಹೇಳ್ಕೊಡ್ತೀಯ, ನಾನು ನಿಮ್ಮ ರಾಜೇಶ್. ಏಯ್ ಥೂ ರಾಜೇಶ್ ಅಂತ ಹೇಳಿ ರಾಜ್ ಅಂತ ಹೇಳ ಸುಮ್ಮನೆ.
ಹ್ಮ್
ಅವ್ರಿಗೆ ರಾಜ್ ಅಂತ ಚೇಂಜ್ ಮಾಡಿಸ್ದೆ ಹೆಸರು. ಅವ್ರು ಇವತ್ತಿಗೂ ಹೇಳ್ತಾರೆ ರಾಜ್ ಬಿ ಶೆಟ್ಟಿ ಆಗಿದೆ ಹೆಂಗೆ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ. ಆಮೇಲೆ ಬೆಂಗಳೂರಲ್ಲಿ ನಮ್ಮ ಶ್ರೀನಿ, ಸುಜಯ್ ಶಾಸ್ತ್ರಿ ಇವ್ರುಗಳೆಲ್ಲ ಸಿಕ್.
ಹಾಂ
ಹಂಗೆ ಗುಲ್ಬರ್ಗ, ಗುಲ್ಬರ್ಗ ಊರಲ್ಲಿ ಒಂದು ಅಂದ್ರೆ ನಮ್ ಈ ಗಾಂಚಲಿ, ಬೆಂಗಳೂರು ಗಾಂಚಲಿ, ಗುಲ್ಬರ್ಗ ಅಂದ್ರೆ ನಾವೇನ್ ಅನ್ಕೊಂಡಿರ್ತೀವಿ, ಮರುಭೂಮಿ, ಕಲ್ಕಟ್ಟಡ, ಬಿಸಿಲು, ಸೆಕೆ, ದಗಿ.
ಹ್ಮ್ ಬಿಸಿಲು,
ಏನ್ ಚೆನ್ನಾಗಿದೆ ಸರ್ ಊರು ಅಂದ್ರೆ, ಕಡ್ಡು ತೆಗೆಸಿದ ಊರು.
ಹೌದು ಹೌದು.
ಸೊ ಇಲ್ಲಿ ನಾಲ್ಕು ಕಡೆ ಲಾಂಚ್ ಮಾಡಿದೆ. ಲಾಂಚ್ ಮಾಡಿ ಕೆಲಸ ಬಿಟ್ಬಿಟ್ಟು ಒತ್ಲ ಹೊಡಿತಾ ಇದ್ದಾಗ ಸಿ ಕೆ ಚಂದ್ರು ಎತ್ತಾಕೊಂಡು ಹೋಗಿ ಪಾಂಡುರಂಗ ವಿಟ್ಲ ಮಾಡಿಸ್ಬಿಟ್ರು.
ಹಾಂ
ಪಾಂಡುರಂಗ ವಿಟ್ಲ ಮುಗಿತಾ ಇದ್ದಂಗೆ ರೇಡಿಯೋ ಮಿರ್ಚಿ ಸೇರಿದೆ.
ಹ್ಮ್
ರೇಡಿಯೋ ಮಿರ್ಚಿ ಸೇರಿ ಲೋನ್ ಇತ್ತು, ಲೋನ್ ತೀರಿಸ್ಬಿಟ್ಟು ಕೆಲಸ ಬಿಟ್ಬಿಟ್ಟೆ, ರಿಟೈರ್ ಆಗ್ಬಿಟ್ಟೆ. ಅದಾದ್ಮೇಲೆ ಹಿಂಗೆ ರಂಗಭೂಮಿ, ಸಿನಿಮಾ ಅಂತ ಓಡಾಡ್ಕೊಂಡಿದ್ದೆ.
ಕಾಂತಾರದ ಹೆಂಗಿತ್ತು ಸರ್ ಅನುಭವ?
ಹೇಳ್ದಲ್ಲ ಸರ್,
ಹೌದು.
ಯಾರ್ಯಾರೋ ಇಡೀ ಪ್ರಪಂಚದಲ್ಲಿರೋ ಎಲ್ಲಾ ನಟರಿಗೂ ಸಿಗುವಂತ ಒಂದು ಅವಕಾಶ ನನಗೆ ಸಿಕ್ತು. ಅದಕ್ಕೆ ರಿಷಬ್ಗೆ thanks. And ನಾನು ಅದ್ರದ್ದು ಇಂಗ್ಲಿಷ್ ವರ್ಷನ್ ಮಾಡ್ತಿದ್ದೆ. ಅಂದ್ರೆ ಇವಾಗ ಕನ್ನಡ ಬರ್ದಿರೋ ಸಾಕಷ್ಟು ಟೀಮ್ ಮೆಂಬರ್ಸ್ ಇದ್ರು, ಸ್ಪೆಷಲ್ ಎಫೆಕ್ಟ್ಸ್ ಅಲ್ಲಾಗ್ಲಿ ಅಥವಾ ಫಾರ್ ಎಕ್ಸಾಂಪಲ್ ಬೇರೆ ಭಾಷೆಯಿಂದ ಬಂದ ಆಕ್ಟರ್ ಕನ್ನಡ ಸ್ಕ್ರಿಪ್ಟ್ ಓದಕ್ ಬರ್ದೇ ಇರೋರ್ಗೋಸ್ಕರ ಟ್ರಾನ್ಸ್ಲೇಷನ್ ಅಲ್ಲ, ಅಂದ್ರೆ ಅದರ ಅರ್ಥ ಬರೋಂಗೆ ಇಂಗ್ಲಿಷಲ್ಲಿ
ಇಂಗ್ಲಿಷ್
ಅದರದೊಂದು ಐದು ವರ್ಷನ್ ಬರ್ದಿದ್ದು. ಹಾಗೆ ಕತೆ ಅಲ್ಲಿ ಆ ಕೆಲಸ ಮಾಡುವಾಗ ಕತೆ ಡಿಸ್ಕಷನ್, ಕ್ಲೈಮ್ಯಾಕ್ಸ್ ಡಿಸ್ಕಷನ್ ಏನೋ ಒಂದು ನಡೀತಾ ಇದ್ದಾಗ ಅಲ್ಲೇ ಕೂತ್ಕೊಂಡು ಹಿಂಗೆ ನಮ್ದೊಂದು ಬೇಡ ಬೇಡ ಅಂದ್ರೂ ನಮ್ ಇನ್ಪುಟ್ಸ್ ಕೊಟ್ಟು ಹಾಗೆ ಮಾಡ್ತಾ ನಾನು ರಿಷಬ್ ಗೆಳ್ದೆ, ಮಗ ಒಂದ್ ಸೆಕೆಂಡ್ ಬಂದಾಗ ರೋಲ್ ಬೇಕು ನಂಗೆ ಅಂತ ದುಂಬಾಲು ಬಿದ್ದೆ. ಸುಮ್ಮನೆ ಅಲ್ಲ, ಸೆಕೆಂಡ್ ಹೀರೋ ಆಗ್ತೀವಿ.
ಸೆಕೆಂಡ್ ಇಯರ್ ಹ್ಮ್
ಆಮೇಲೆ ಪಾಪ ಆಕ್ಚುಲಿ ರಿಷಬ್ ಗ್ರೇಟ್ನೆಸ್ ಅಂತ ಒಳ್ಳೆ ರೋಲ್ ಕೊಟ್ಟು ರಿಜಿಸ್ಟರ್ ಆಗುವಂತ ರೋಲ್.
ರಿಜಿಸ್ಟರ್ ಆಗಿದೆ, ತುಂಬಾ ಚೆನ್ನಾಗಿದೆ ಅದು.
ಹ್ಮ್ ಬಹಳ
ನೀವದು ಸ್ಪೆಷಲಿ ಕಾಡಿಂದ ನಡ್ಕೊಂಡು ಬರ್ಬೇಕಾದ್ರಂತೂ ಹಿಲೇರಿಯಸ್.
ಸೊ ಎಕ್ಸ್ಪೀರಿಯನ್ಸ್ ಸರ್, ಅದು ಎಂತ ಅನುಭವ.
ಅದು ಬೇರೆನೆ, ಅದು ಜಗತ್ತೇ ಬೇರೆ ಅನ್ಸುತ್ತೆ.
ಯಾಕಂದ್ರೆ ಅಷ್ಟು ಕಷ್ಟಪಟ್ಟು ಮಾಡಿರೋ ಫಿಲಮ್ ಸರ್. ನೀವು ಹಾರ್ಬರ್ ಸೀನಲ್ಲಿ ಇದ್ರ?
ಇಲ್ಲ, ನಮ್ದಲ್ಲೇ ಕಲ್ಲು ಹೊಡೆದ್ಮೇಲೆ ಮುಗೀತು.
ಹಾರ್ಬರ್ ಅಲ್ಲಿ ಆ ಹಾರ್ಬರ್ ಸೀನ್ದು ಲೊಕೇಶನ್ ಹೆಂಗಿತ್ತಂದ್ರೆ, ಒಂದ್ ಕಡೆ ರೋಡಲ್ಲಿ ನಿಲ್ಲುತ್ತೆ ಸರ್ ಗಾಡಿ, ಅಲ್ಲಿಂದ ಒಂದ್ ಕಿಲೋಮೀಟರ್ ಹೋಗ್ಬೇಕು ಕೆಳಗೆ. ಅದು ಕೆಳಗೆ ಹೋಗೋ ದಾರಿ ಹೆಂಗೆ, ನೀರೆಲ್ಲ ಹರಿದು ಇಷ್ಟಿಷ್ಟು ಕಲ್ಲುಗಳು, ಆಮೇಲೆ ಫೈನ್ ಮಣ್ಣು.
ಓ
ಇವ್ರು ಕೊಟ್ಟಿರೋದು ಚಪ್ಪಲಿ ಒಳಗ್ ಮಣ್ಣು ಹೋಗಿ ಕಾಲು ಎಲ್ಲಾರ ಕಾಲು ಬುಬ್ಬೆ ಸರ್.
ಹ್ಮ್
ಅಲ್ಲಿ ಮಳೆ, ಆ ಮಳೆನಲ್ಲಿ ಶೂಟಿಂಗು. ಒಂದು ಸೀನ್ ಅಂದ್ರೆ ಈಗ ಸದ್ಯ ರಿಲೀಸ್ ಆಗಿದೆ ಹೇಳ್ಬೋದು, ಮೊದ್ಲಂದ್ರೆ ಏನ್ ಹೇಳ್ಬೇಕು ಏನ್ ಹೇಳ್ಬಾರ್ದು.
ಹೌದು ಹೇಳ್ಬೋದು.
ಹಿಂಗ್ ಎತ್ತಿ ಚಾವಟಿ ಹೊಡಿತಾನೆ ಪ್ರಮೋದ, ರಿಷಬ್ ಹಿಂಗ್ ಹಿಡ್ಕೊಂತಾರೆ, ಮಳೆ ಶುರುವಾಗುತ್ತೆ.
ಹೌದು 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 ಹ್ಮ್
ಸೊ ಅದ್ ಶೂಟ್ ಮಾಡ್ಬೇಕು ಆ ಸೀನು. ಆ ಮಳೆ ಆ ಸೀನ್ ಆಗೋವರೆಗೂ ಮಳೆ ಬರಬಾರ್ದು. ಹೊರಗಡೆ ಬಂದು ನಿಂತ್ಕೊಂಡ ತಕ್ಷಣ ಮಳೆ ಎಲ್ಲ ಏನ್ ನಿಲ್ತು ನಿಲ್ತು ಪಟ್ರ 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 ಎಲ್ಲ ದಬ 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 ಅಂತ ಬಂದೆ, ಹಿಂಗ ರಥ ಎಲ್ಲ ಹತ್ತಿ ಹಿಂಗ್ ಕೂತ್ ಮಳೆ, ರೋಲಿಂಗ್ ಅಂದ ತಕ್ಷಣ ಮಳೆ ಅಟ್ಟಾಡಿಸ್ಬಿಡ್ತು ಸರ್ ಮಳೆ. ಆಮೇಲೆ ಎಲ್ಲ ಮುಗೀತು, ಆ ಶಾಟು ಮುಗೀತು. ಮುಗಿದು ನೆಕ್ಸ್ಟ್ ಕಂಟಿನ್ಯೂ ಮಾಡೋದ್ರೆ ಮಳೆನೇ ಇಲ್ಲ,
ಮಳೆ ಕಂಟಿನ್ಯೂ ಆಗ್ಬೇಕಲ್ಲ.
ಮಳೆ ಇಲ್ಲ. ಎಲ್ಲ ಅದನ್ನ ರೈನ್ ಮಿಷಿನ್ ತರಿಸಿ ಮಳೆ ಓಡಿಸಿ ಸೀನ್ ಶೂಟಿಂಗ್ ಮಾಡಿದ. ಆತರ ಭಯಾನಕ ಅನುಭವ ಸರ್ ಬಹಳ. ಕುಂದಾಪುರದಲ್ಲಿ ಆ ಸೆಟ್ ಅಲ್ಲಿ ಶೂಟಿಂಗ್ ಆಗೋ ಟೈಮಲ್ಲಿ ನಾನು ಬಹಳ ಎಕ್ಸ್ಪ್ಲೋರ್ ಮಾಡಿದೆ ತಿಂಡಿ ತೀರ್ಥಗಳು. ಉಪ್ಪು ಕರಿ ಅಂತ ಒಂದು ಡಿಶ್ ಸಿಗುತ್ತೆ ಸರ್, ನೀವು ತಿಂದ್ರ ಇಲ್ವೋ ಗೊತ್ತಿಲ್ಲ.
ಹ್ಮ್
ನೆಕ್ಸ್ಟ್ ಟೈಮ್ ಕುಂದಾಪುರಕ್ಕೆ ಹೋದ್ರೆ ಅಣ್ಣೆಯ ಕಿಣಿ ಸ್ಟಾಲ್ ಅಲ್ಲಿ ನಾನು ವಿಡಿಯೋ ಮಾಡಿದ್ದೀನಿ ಅದು ಅವ್ರದ್ದು.
ಹೌದಾ?
ಬ್ಯೂಟಿಫುಲ್ ಉಪ್ಪು ಕರಿ. ಆ ಡಿಶ್ ಇದೆ ಅಂತಾನೆ ಗೊತ್ತಿರ್ಲಿಲ್ಲ.
ಹ್ಮ್
ತುಂಬಾ ಸಿಂಪಲ್, ಖಾರ ಪುಡಿ, ಕಡಲೆಪುರಿ, ಕೊಬ್ಬರಿ ಎಣ್ಣೆ, ಈರುಳ್ಳಿ, ಟೊಮೆಟೊ ಅಷ್ಟೇ. ಅದ್ಭುತ. ಆ ಥರ ತಿಂಡಿ ತೀರ್ಥದ ಭಾಳ ಎಕ್ಸ್ಪ್ಲೋರ್ ಮಾಡಿದೆ.
ಹೌದು.
ಜೊತೆಗೆ ನಮ್ಮ ಜೊತೆಗೆ ದೋಸೆ ಪ್ರಿಯ ಒಬ್ಬ ಇದ್ದ, ಗುಲ್ಶನ್.
ಹಾಂ ಹಾಂ ಹ್ಮ್
ನಾನು ಅವನು ಹಾಲಾಡಿವರೆಗೂ ಹೋಗೋದು, ದೋಸೆ ತಿನ್ನೋದು.
ಹ್ಮ್
ಪ್ರಮೋದ, ಸೊ ನಾನು ಗುಲ್ಶನು ಪ್ರಮೋದ ಬೀಚ್ಗೆ ಹೋಗೋದು, ಸ್ನಾನ ಮಾಡಿ ಒಂದು ಆ ಥರ ಎಲ್ಲ ಬಹಳ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ.
ಹೌದು ಹೌದು. ಅಲ್ಲ, ಆ ಥರದ್ದು ನಿಮ್ಮ ಜೊತೆಗೆ ನಾನು ಮತ್ತೆ ತಿಂಡಿ ಊಟದ್ದು ಎಕ್ಸ್ಪ್ಲೋರ್ ಮಾಡಿ ನಾವು ಆಕ್ಟ್ ನೈನ್ಟೀನ್ ಸೆವೆಂಟಿ ಟೈಮಲ್ಲಿ ಎಲ್ಲಾ ಬಿರಿಯಾನಿಗಳನ್ನು ಮೈಸೂರಲ್ಲಿ ಪ್ರತಿದಿನ, ಜೊತೆಗೆ ನೀವು ಸೆಟ್ಟಿಗೆ ಬೇರೆ ತರ್ತಾ ಇದ್ರಿ ಆರ್ಡರ್ ಮಾಡಿ.
ಆ ಅಲ್ಲ, ಅಲ್ಲಿ ಅಲ್ಲಿ ನೀವು ಅಲ್ಲಿ ಮಾಡಿದ್ ನಾನು ಹೆಂಗೆ ಬರೆಯಕ್ಕಾಗುತ್ತೆ ನಾಯಕರೇ?
ಅವ್ರದ್ದು ಊಟ ಇದ್ರು ಈ ಕಡೆ
ಆ
ಏನದು ಗೊತ್ತಾಗ್ಲಿಲ್ಲ ನನಗೆ.
ಆಹಾ ಏನ್ ಏನ ಏನಾಯ್ತು ಗೊತ್ತಾ, act nineteen seventy eight set ಅಂದ್ರೆ ಆಕ್ಚುಲಿ ಲೈಟಿಂಗೇ ಇರ್ಲಿಲ್ಲ ಅಲ್ಲಿ, ಎಲ್ಲ ಟಾಪ್ ಲೈಟ್ ಮಾಡಿ ಸತ್ಯ ಸರ್ ಎಲ್ಲ ರೆಡಿ ಮಾಡ್ಬಿಟ್ಟಿದ್ರು. ನಾವೆಲ್ಲ ಎಲ್ಲ ಒಬ್ರಿಗಿಂತ ಒಬ್ರು ಕಿರಾತಕರು, ನಾನು
ಅಲ್ಲಿ ಎಲ್ಲಾ ಆರ್ಟಿಸ್ಟ್ಗಳು ಹಂಗೆ ಇದ್ರು ಸರ್.
ನಾಯಕ್ ಎಲ್ಲಾರು ಕಿರಾತಕರೇ ಇವರು
ಹೌದು, ಇಲ್ಲಿ ಹೆಂಗೆ ಕಾಂತಾರದಲ್ಲಿ ಹೆಂಗೆ ನಮ್ಗೆ ಹಂಗ್ ಸಿಕ್ಕಿದ್ರು ಹಂಗೆ ಇಲ್ಲಿ.
ಹಂಗೆ ಇವರು, ಆಮೇಲೆ ರಾಘು, ಆಮೇಲೆ
ಹೌದು ಹೌದು, ಲೋಕೇಶ್ ಆಚಾರ್ಯರು,
ಸರೋಜ,
ಹೌದು, ಸರೋಜ, ಅದನ್ನು ಎಕ್ಸ್ಪ್ಲೋರ್ ಮಾಡಿದ್ರಿ ನೀವು. ಅದು ಅದಂತೂ ನಾನು ಯಾವಾಗ ಸಿಕ್ಕದವಾಗೆಲ್ಲ ಅವ್ರಿಗೆ ರೇಗಿಸ್ತೀನಿ.
ಇವರು ಸತ್ಯ ಅವರು ಪಾಪ, ಅವರು ನಮ್ ಜೊತೆ ಮಗು ತರನೇ ಇದ್ಬಿಟ್ರು.
ಹೌದು ಹೌದು
ಆಮೇಲೆ ದೀಪಕ್ಕು, ದೀಪಕ್ ತಾನೆ ಅವರು, ಆ ಸೆಂಟ್ ಎಣ್ಣೆ ಬಾಟ್ಲು,
ಹೌದು. ಎಣ್ಣೆ ಬಟ್ಲು ಅವನು ಇದು ಸಾಗರ್, ಸಾಗರ್, ಕೃಷ್ಣ ಹೆಬ್ಬಾಳೆ,
ಸಾರಿ ಕೃಷ್ಣ, ಆ ಸಾಗರ್, ಸಾಗರ್ ಕೃಷ್ಣ ಹೆಬ್ಬಾಳೆ, ಇನ್ಯಾರಿದ್ರು ಸರ್, ಎಲ್ಲ ಎಲ್ಲ ನಂದ,
ನಂದ ಮೇ ಮೇಜರ್ ಟವಲ್ ನಂದ.
ಬೀಸು,
ಹೌದು,
ಎಲ್ಲ ಎಲ್ಲ ಅಂದ್ರೆ ಎಲ್ಲ ಕೋತಿಗಳು ಒಂದು ಕಪ್ಪೆನ್ ತಕ್ಕಡಿಗೆ ಹಾಕ್ಬಿಟ್ಟಿದ್ರು ಮನ್ಸೋರೆ. ಎಷ್ಟು ಕಾಟ ಕೊಡ್ತಾ ಇದೀವಿ ಅಂದ್ರೆ ಲೈಟ್ ರೆಡಿ ಆಗಿದೆ, ನಮ್ ಕಾಟ ಅಲ್ಲಿ ಅವ್ರು ಡಿಸ್ಕಷನ್ ಮಾಡಕ್ ಆಗ್ತಿಲ್ಲ ನೆಕ್ಸ್ಟ್ ಶಾಟ್ ಹೆಂಗಿಡೋದು ಅಂತ, ನಮ್ ಗಲಾಟೆಗೆ ತಡೆಯಕ್ ಆಗ್ದಿರ ಸತ್ಯ ಹೇಳೋರು ನಮ್ಗೆ ಲೈಟಿಂಗ್ ಮಾಡ್ಬೇಕು ಹೊರಗಡೆ ಹೋಗಿ ಅಂತ. ಸೊ ಹಿಂಗೆ ಹೊರಗಡೆ ಕಳ್ಸಿದ್ರು. ಹೊರಗಡೆ ಕಳಿಸ್ದಾಗ ಏನಾಗಿದೆ, ಇಲ್ಲೊಂದು ಜಾಗ ಇತ್ತು, ಆ ಸೆಟ್ ಇಲ್ಲಿದ್ರೆ ಇಲ್ಲಿ ಹೊರಗಡೆ ಒಂದು ಜಾಗ ಇತ್ತು, ಅಲ್ಲೆಲ್ಲ ಕೂತಿದೀವಿ ನಾವು. ಓ ಇವು ನಮ್ಮ ಇವ್ರು ನಮ್ಮ ಸಂಪತ್ತು ಸಂಪತ್ತು ನಿಮ್ ಹಾ ಸೊ ಎಲ್ಲ ಇಲ್ಲಿ ಹೊರಗಡೆ ಕೂತ್ಕೊಂಡು ಹೆಂಗೆ ಎಲ್ಲ ಮಾತಾಡ್ತಾ ಇದೀವಿ ಮಾತಾಡ್ತಾ ಇದೀವಿ ಎಲ್ಲ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಎಲ್ಲ ಈ ನಮ್ಮ ನಾವು ಈ ಕಡೆ ಸೆಟ್ನ ಈ ಕಡೆಯಿಂದ ಎಕ್ಸಿಟ್ ಆದ್ವಿ.
ಸಂಪರ್ಕ
ಈ ಎಕ್ಸಿಟ್ ಮುಚ್ಚಿಬಿಟ್ಟಿದ್ದಾರೆ, ಲೈಟ್ ಬರ್ತಿದೆ ಅಂದ್ಬಿಟ್ಟು. ಈ ಎಕ್ಸಿಟ್ ಅಲ್ಲಿ ಒಂದೇ ಒಂದು ಸಣ್ಣ ಜಾಗ ಇದೆ, ಕಿರಣ್ ನಾಯಕರು ಬರೋಷ್ಟು ಜಾಗ ಇದೆ ಆಯ್ತಾ. ಸೊ ಸರಿ, ನಾಯಕರು ಇದ್ದವರು ಅಲ್ಲೇ ಕುತ್ಕೊಂಡ್ ಮಾತಾಡ್ತಾ ಇದ್ವಿ. ನಾಯಕರು ಹ್ಮ್ ಸರಿ ಏನಾಗಿದೆ ನೋಡ್ಕೊಂಡ್ ಬರ್ತೀನಿ ರೀ ಅಂದ್ಬಿಟ್ಟು ಹಿಂಗ್ ಒಳಗೋಗ್ಬಿಟ್ಟು ಅವ್ರ ಪೊಸಿಷನ್ ಅಲ್ಲಿ ಹೋಗಿ ಆರಾಮಾಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲಿ ಪೀಡಿ ಎಲ್ಲಿ ಪೀಡಿ ಅಂತ ಮನ್ಸೋರೆ. ನಾನು ಅಷ್ಟರಲ್ಲಿ ಯಾರೋ ಒಂದು ಸಹ ನಿರ್ದೇಶಕ ಓಡ್ಕೊಂಡ್ ಬಂದ, ಆ ಕಡೆಯಿಂದ ಓಡ್ಕೊಂಡ್ ಬಂದ. ಓಡ್ಕೊಂಡ್ ಬಂದ್ಬಿಟ್ಟು, ಪೀಡಿ ಸರ್ ನಿಮ್ಗೆ ಕಾಯ್ತಾ ಇದಾರೆ, ಅಲ್ಲೆಲ್ಲ ರೆಡಿ ಇದಾರೆ. ಇಲ್ಲ ಗುರು, ನಾಯಕರು ಹೇಳಿದ್ರು ನೋಡ್ಕೊಂಡ್ ಬಂದು ಹೇಳ್ತೀನಿ ಅಂತ. ಏ ಅವ್ರ ಪೊಸಿಷನ್ ಅಲ್ಲಿ ಕೂತಿದಾರೆ, ನೀವು ಬನ್ನಿ. ಅಯ್ಯೋ ಅಯ್ಯೋ ಅಂತ ನಾನು ಹಿಂಗ್ ಹಿಂಗ್ ಈ ಕಡೆ ಸಂಧಿಯಿಂದ ಒಳಗಡೆ ಹೋಗಕ್ ಹೋಗ್ತಾ ಇದೀನಿ, ಒಳಗಡೆ ಹೋಗಕ್ ಆಗ್ತಾ ಇಲ್ಲ. ಹಿಂಗಿಂದ ಸುತ್ತ ಬರ್ಬೇಕಂದ್ರೆ ನನ್ನ ಪೇಸ್ಗೆ ಒಂದ್ ಐದ್ ನಿಮಿಷ ಆಗುತ್ತೆ. ಹೆಂಗೋ ಮಾಡಿ ಅಲ್ಲೇ ಅಗಲ ಮಾಡಿ ಕರ್ರ ಅಂತ ಎಳೆದು ಅದನ್ನ ಸೆಟ್ ಒಂಚೂರು ಮುರಿದು ಒಳಗಡೆ ಬಂದು, ನಾಯಕರೇ ಆ ಎಂತ ಮನೆಯಾಳ ಕೆಲಸ ಮಾಡಿದ್ರು ಅಲ್ಲಿ, ಏನು ಮುಗ್ಧ ಬಾಲಕ ನಾಯಕರು, ಏನು ಗೊತ್ತೇ ಇಲ್ಲ ಅನ್ನೋ ತರ ಕೂತ್ಬಿಟ್ಟಿದ್ರೆ. ನಾನು ನನಗೆಲ್ಲ ಅಲ್ಲಿ ಬರ್ರ ಅಂತ ಎಲ್ಲ ಎಲ್ಲ ಆರ್ಟಿಸ್ಟ್ಗಳು, ಲೈಟ್ ಬಾಯ್ಸ್ ಎಲ್ಲಾರು ಗುರಾಯಿಸ್ತಾ ಇದಾರೆ ನನ್ನ. ನಾನು ಎಂತ ಮನೆ ಕೆಲಸ.
ನೀವೇನ್ ಮಾಡಿದ್ರಿ ಗೊತ್ತಾ?
ಹಾ
ಅವರೆಲ್ಲರೂ ನಿಮ್ಮನ್ನು ಗುರಾಯಿಸ್ತಾ ಇದ್ದು, ನೀವ್ ಲೇಟು ಅಲ್ವಾ ಅಂತ ಗುರಾಯಿಸ್ತಾ ಇದ್ರಿ.
ಹಾ
ನೀವ್ ಹೆಂಗ್ ಬಂದ್ರಿ ಅಂದ್ರೆ ನನಗ್ ಬೈತಾ ರೀ ನಾಯಕ್ರೆ, ಅವ್ರನ್ನ ಕೇಳ್ತಾನೆ ಇಲ್ಲ ನೀವು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ.
ಇನ್ನೆಷ್ಟು ಬೈಸ್ಕೊಳ್ಳಿ.
ಅವ್ರು ಗಾಬರಿ ಆಗಿ ಹೋಗ್ಬಿಟ್ರು, ಪೀಡಿ ಯಾಕೆ ಇಷ್ಟು ಗಂಭೀರವಾಗಿ ಬೈತಾ ಇದ್ದಾರೆ ಅಂತ. ನಾಯಕರು ಪಾಪ ಅಲ್ಲಿ ಕೂತಿದ್ದಾರೆ, ಎಲ್ಲರೂ ಸೈಲೆಂಟ್ ಆಗ್ಬಿಟ್ರು. ಯಾರೇ ಬೈತಾ.
ಆ ಮನ್ಸೂರೆ ಅವ್ರದ್ದು ಇನ್ನೊಂದು nineteen twenty twenty one film ಮಾಡಿದ್ವಿ.
ಹ್ಮ್
ಅದರಲ್ಲಿ ನಾನು ಕಾನ್ಸ್ಟೇಬಲ್, ಅಂದ್ರೆ ತೀರಾ ಕೆಟ್ಟ ಕಾನ್ಸ್ಟೇಬಲ್. ಅವನ ರೋಲ್ನಲ್ಲಿ ಅವ್ರ ಮನೆ ಸೀಸ್ ಮಾಡಿದಾಗ ನಾಲ್ಕು ಸಾವಿರ ರೂಪಾಯಿ ಸಿಗಿರುತ್ತೆ. ಅದನ್ನು ಯಾರೋ ಬಡವ್ರ ಮನೆ ಸೀಸ್ ಆಗಿರೋ ಅದರಿಂದನೂ ತೀರಾ ಕೆಟ್ಟ ಕ್ಯಾರೆಕ್ಟರ್ ಆಯ್ತಾ. ಅದನ್ನ ಮಾಡಿ ಕಾಮಕ್ಕೆಲ್ಲಿ ಶೋ ನಡೀತಾ ಇತ್ತು. ನಾನು ಶೋ ಥಿಯೇಟರ್ ವಿಸಿಟ್ಗೆ ಹೋಗಿದ್ವಿ. ಹೊರಗಡೆ ನಿಂತ್ಕೊಂಡು ಹಿಂಗೆ ನಿಂತ್ಕೊಂಡು ಬಂದಿದ್ದವ್ರ ಹತ್ರ ಮಾತಾಡ್ತಾ ಇದ್ವಿ. ಒಂದು ಹುಡುಗಿ ಬಂದು ಹುಡುಗಿ ಬಂದ್ಬಿಟ್ಟು, ಹೇ ಇಲ್ಲೇ ಇದ್ದೀರಾ ನೀವು, ಒಂದ್ ನಿಮಿಷ ಇಲ್ಲೇ ಇರಿ ಪ್ಲೀಸ್, ಒಂದ್ ನಿಮಿಷ ಇಲ್ಲೇ ಇರಿ ಅಂದ್ಬಿಟ್ಟು ಓಡೋಗ್ಬಿಟ್ಟು ಅವ್ರ ಅಮ್ಮನ್ ಕರ್ಕೊಂಡ್ ಅವ್ರ ಅಮ್ಮನ್ ಕರ್ಕೊಂಡ್ಬಂದು ಹೊಡಿತೀನಿ ಅಂತಿದ್ದಲ್ಲ, ಹೊಡಿ ಇಲ್ಲೇ ಇದ್ದಾರೆ. ಇದು ಅಂದ್ರೆ ಈ ತರ ಅಪ್ರಿಸಿಯೇಷನ್ ಒಬ್ಬ ನಟನಿಗೆ ಸಿಕ್ಕರೆ ಏ ನನಗಂತೂ ಗೂಸ್ ಬಂಪ್ಸ್ ಆಗುತ್ತೆ.
ಸೂಪರ್.
Thanks ಅಮ್ಮ, thank you ಅಂದ್ರೆ ಅಂದ್ರೆ ನಾನು ನನ್ನ ಪಾತ್ರಕ್ಕೆ ನ್ಯಾಯ ಒದಗಿಸಿದ್ದೀನಿ ಅಂತ ನಂಬಿಕೆ ಬರುತ್ತೆ.
ಹೌದು ಹೌದು
ಬಹಳ ಅಂದ್ರೆ ಥಿಯೇಟರ್ ತರ ನಮ್ ನಾಟಕದಲ್ಲಿ ಅಲ್ಲೇ ಅದೇ ರವಾತೆ ತರ.
ಹೌದು.
ನನ್ಗೆ ಅದಕ್ಕೆ ರಂಗಭೂಮಿನ ಬಿಟ್ಕೊಡಕ್ಕಾಗಲ್ಲ. ಆ
ಅದಕ್ಕೆ ನೈನ್ಟೀನ್ ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲೂ ಪೂರ್ತಿ ರಂಗಭೂಮಿ ಅವರೇ, ನೈನ್ಟೀನ್ ಸೆವೆಂಟಿ ಏಟ್ ಅಲ್ಲೂ ಸಾಮಾನ್ಯವಾಗಿ ಅವ್ರದ್ದೆಲ್ಲ ಸಿನಿಮಾಗಳಲ್ಲೂ ಆಲ್ಮೋಸ್ಟ್ ಥಿಯೇಟರ್ನವರೇ ಇರ್ತಾರೆ.
ಹೌದು. ಆದ್ರೆ ನಮ್ ಗಾಂಧಿ ಗಾಂಧಿನಗರದ ಮೆಂಟಾಲಿಟಿ ಗೊತ್ತಲ್ಲ ನಿಮಗ್, ಗ್ಯಾರಂಟಿ ಗೊತ್ತಿರುತ್ತೆ. ಥಿಯೇಟರ್ ಕರೆಸಿ ಏನಕ್ಕೆ ಕಮ್ಮಿ ಕೆಲ್ಸ, ದುಡ್ಡು ಕೆಲಸ. ನಿಜ ಬೇಜಾರಾಗುತ್ತೆ ಸರ್ ಅದು.
ಡಿಮಾಂಡ್ ಏನು ಇರಲ್ಲ.
ಹ್ಞೂ, ಎಲ್ಲಂದ್ರಲ್ಲಿ ತಿನ್ಕಂತವೆ, ಎಲ್ಲಂದ್ರಲ್ಲಿ ಕೂತ್ಕಂತವೆ.
ಹೌದು ಹೌದು. ಈಗ ಇ- ಇಷ್ಟೆಲ್ಲ ಆದ್ಮೇಲೆ ಸರ್, ಈಗ ನಿಮ್ಮ ತಂಡಕ್ಕೆ ಬರ್ತಾ ಇರುವಂತ ಯುವಕರಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ? ಯಾಕೆ
Practice makes man perfect.
ಹೌದು, ಆ ಪ್ರಾಕ್ಟೀಸ್ ಅಲ್ಲೇ ಮೊಬೈಲ್ ಇರುತ್ತಲ್ಲ.
ನಮ್ ಸೆಟ್ ನಮ್ಮ ಸೆಟ್ ಅಲ್ಲಿ ಅಂದ್ರೆ ರಿಹರ್ಸಲ್ ಯಾವುದೇ ನಾಟಕದ ಸಮಯದಲ್ಲಿ ಫೋನ್ ರಿಂಗ್ ಆದ್ರೆ ಅವತ್ತಾದ್ಮೇಲಿಂದ ನಾಟಕ ಮುಗಿಯೋ ದಿವಸದವರೆಗೂ ನಾಟಕದ ಕೆಲಸಕ್ಕೆ ಅಂತ ಬಂದಾಗ ಆ ಫೋನ್ ನನ್ನ ಮುಂದೆ ಇರುತ್ತೆ.
ಹ್ಮ್ ಹ್ಮ್
ಅವ್ನ ಫೋನ್ ಉಪಯೋಗಿಸಲ್ಲ. ಒಂದು ಸಲ ರಿಂಗ್ ಆದ್ರು ಅವನ್ದು ಏನೇ ಕೆಲಸ ಇದ್ರು ಎಕ್ಸ್ಕ್ಯೂಸ್ ಮೀ ಅಂದ್ಬಿಟ್ಟು ನಡೀತಾರೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನಡೀತಾರೆ, ಹೊರಗಡೆ ಹೋಗಿ ಬಳಸ್ಕೊಂಡ್ ಬರ್ಬೇಕು. ಯಾಕಂದ್ರೆ ಇಲ್ದಿರ ಆಗಲ್ಲ. ಅಂದ್ರೆ ನನ್ಗೂ ಕೆಲವೇನೋ ಇಂಪಾರ್ಟೆಂಟ್ ಇರ್ಬೋದು, ಹಾಗೆ ನಿರ್ಲಕ್ಷಿಸಕ್ಕಾಗಲ್ಲ ಅಂದ್ಬಿಟ್ಟು ನಾನು ಬಿಡ್ತೀನಿ. ಬಟ್ ಸೆಟ್ ಅಂದ್ರೆ ನಮ್ಮ ಜಾಗದಲ್ಲಿ ಉಪಯೋಗಿಸಂಗಿಲ್ಲ, ಅದರ ಸ್ಯಾಂಕ್ಟಿಟಿ ಕಾಪಾಡ್ಕೊಬೇಕು. ಲೇಟ್ ಬಂದ್ರೆ ಫೈನ್.
ಹ್ಮ್
ಆ ನಾನು ಇವತ್ತಿಗೂ ಇಂಟರ್ನ್ಸ್ ಕಾಲ್ ಮಾಡಿದಾಗ ಬರ್ತಾರೆ, ಇಪ್ಪತ್ತೈದು ಜನ ರಿಜಿಸ್ಟರ್ ಮಾಡ್ತಾರೆ, ಐವತ್ತು ಜನ ರಿಜಿಸ್ಟರ್ ಮಾಡಿರೋದಿದೆ, ಅರವತ್ತು ಜನ ರೀಡಿಂಗ್ ಬಂದಿರೋದಿದೆ. ನಾನು ಫಸ್ಟ್ ಪ್ರಶ್ನೆ ಏನ್ ಕೇಳ್ತೀನಿ ಫಸ್ಟ್ ಮೀಟಿಂಗ್ ಅಲ್ಲಿ, ಇಲ್ಲಿ ಯಾರ್ಯಾರು ಈ ನಮ್ಮ ತಂಡದ ಮುಖಾಂತರ ಟಿವಿ ಸೀರಿಯಲ್ ಮತ್ತು ಸಿನಿಮಾಗೆ ಸೇರಕ್ಕೆ ಬಂದಿದ್ದೀರಾ ಅಂದಾಗ ಒಂದಿಷ್ಟು ಜನ ಕೈ ಎತ್ತಾರೆ. ನೀವಿಷ್ಟು ಜನ ನಾಳೆಯಿಂದ ಬರಬೇಡಿ, ಇದು ಪ್ಲಾಟ್ಫಾರ್ಮ್ ಅಲ್ಲ, ಇದು ನಿಮ್ಗೆ ಇಲ್ಲಿ ಇಲ್ಲಿ ನಾವು ನಿಮ್ ಜೊತೆ ಕಲಿಯಕ್ ಬಂದಿರೋದು, ನೀವು ನಿಮ್ ಜೊತೆ ಕಲಿಯಕ್ ಬಂದಿರೋದು
ಆದ್ರೆ ಸೀರಿಯಲ್ ಆದ್ರೆ ಸೀರಿಯಲ್ ಸಿನಿಮಾದಲ್ಲೇ ಹೋಗ್ಬೇಕು ಅಂದ್ರೆ ರಂಗಭೂಮಿ ಬೇಸು ಅಂತ ಹೇಳ್ತಾರೆ.
ಅಲ್ಲ. ಅದೇ ಉದ್ದೇಶ ಇಟ್ಕೊಂಡ್ ಬಂದ್ರೆ ಹೆಂಗೆ ಸರ್ ನಾಟಕ ಮಾಡಕ್ ಬರ್ಬೇಕು ತಾನೆ ಅವ್ರು?
ನಾಟಕ ಮಾಡ್ತಾ ಇರ್ತಾನೆ ಅವನು, ಮಾಡ್ತಾ ಮಾಡ್ತಾ
ಹ್ಞೂ ನಾ ಅಲ್ಲ ಸರ್, ಅವ್ರ ಉದ್ದೇಶ ಅವನು ಅವನ ತಲೆನಲ್ಲಿ ಈ ನಾಟಕ ಅಲ್ಲ, ಮುಂದೆ ಬರೋ ಸೀರಿಯಲ್ ಇದ್ರೆ ಈ ನಾಟಕ ಹೆಂಗ್ ಮಾಡ್ತಾನೆ ಅವನು?
ಹಾ ಅದಕ್ಕೆ ಫಿಲ್ಮ್ ಇನ್ಸ್ಟಿಟ್ಯೂಟ್ ಇದೆ, ನೀವು ಅಲ್ಲಿ ಹೋಗಿ ಅನ್ನೋದು
ಅಲ್ಲ, ನಿಮ್ ರಂಗಭೂಮಿ ಮಾಡಕ್ ಬಂದ್ರೆ ರಂಗಭೂಮಿ ಕೈ ಎದ್ದವ್ರು ಯಾಕೆ ಸರ್ ಸರ್ ಯಾಕೆ ಸರ್ ನೀನ್ ಏನಕ್ಕೆ ಬಂದಿದೆ ಇಲ್ಲಿ ನಾಟಕ ಮಾಡಕ್ ತಾನೆ, ಮತ್ ಸೀರಿಯಲ್ಗೆ ಹೋಗಕ್ಕೆ ಯಾಕೆ ಬತ್ತೀಯ?
ಮಾಡಿ. ಹ್ಮ್ ಹ್ಮ್
ಇಲ್ಲ ನೀವು ಕೇಳಿದ್ರಲ್ಲ ಸರ್ ಅಂತ ಅಂದ್ರೆ ಆ ಜನಕ್ಕೆ ಅಂತ ಹೇಳೋದಷ್ಟೇ.
ಹ್ಮ್
ಬಟ್ ಅದಲ್ಲ ಆಬ್ಜೆಕ್ಟಿವ್. ಆಬ್ಜೆಕ್ಟಿವ್ ಇಲ್ಲಿ ನಾಟಕ ಮಾಡೋದು, ನಾಟಕ ಆಗೋದು.
ಹ್ಮ್
ಅದನ್ನ ಮಾಡಕ್ ಬಂದಿದ್ರ ಮಾಡಿ, ಆಮೇಲೆ ನೋಡ್ಕೊಳ್ಳೋಣ ಮುಂದೆ ಹೆಂಗಾಗುತ್ತೆ.
ಹ್ಮ್
ಇಲ್ಲ ಅದಕ್ಕೋಸ್ಕರ ಬಂದಿದ್ದೀನಿ, ನೀವು ಚಾನ್ಸ್ ಕೊಡಿಸ್ಲೇಬೇಕು ಸಾರಿ ಅಂತವ್ರಿಗೆ ನಾವು ಎನ್ಕರೇಜೇ ಮಾಡಲ್ಲ. ರಂಗಭೂಮಿಗೆ ಬದ್ಧರಾಗಿರಂಗಿದ್ರೆ ಹುಡ್ಕೊಂಬರುತ್ತೆ ನೀವು ನಿಯತ್ತಾಗಿದೆ. ನಾನೇ ಉದಾಹರಣೆ ಅಂತಾನೆ ಹೇಳ್ತೀನಿ. ಅದೇ ನಾನು ನಾನು ಕೊಡೋ ಮೆಸೇಜು ಅಷ್ಟೇ, ಬಿ ಆನೆಸ್ಟ್, ನಿಮ್ಮ ನಿಯತ್ತಾಗಿರಿ, ಏನ್ ಮಾಡಿದ್ರು ನಿಯತ್ತಾಗಿರಿ, ಮಿಕ್ಕಿದ್ದೆಲ್ಲ ಬರುತ್ತೆ, ಅದಾಗದೇ ಬರುತ್ತೆ.
ಹ್ಮ್
ಪೇಷನ್ಸ್ ಇರ್ಬೇಕು.
ಕೊನೆಯದಾಗಿ ನಿಮಗೆ ಏನು ಏನಾದ್ರು ಹೇಳಬೇಕು ಅನ್ಸುತ್ತೆ, ಅಥವಾ ರಂಗಭೂಮಿ, ಸೀರಿಯಲ್ಲು, ಸಿನಿಮಾ, ಅಥವಾ ನೀವು ಏನದು ಪ್ರೊಡ್ಯೂಸರ್, ಇದು ಇನ್ನೊಂದು ಹೊಸ ಪರಿಭಾಷೆ ಹೇಳಿದ್ರಲ್ಲ Kannada, creative producer, ಎಲ್ಲ ಸೇರಿದ್ರೆ ನಿಮಗೆ ಒಟ್ಟಾರೆಯಾಗಿ ಏನು ಅನ್ಸುತ್ತೆ ಸರ್?
ಹಾ, creative producer ಇಲ್ಲ ಸರ್, ಈಗ ಅದೇ ನಿಮ್ಗೇನ್ ಖುಷಿ ಕೊಡುತ್ತೋ ಅದನ್ನ ಮಾಡಿ, ನಿಮಗೆ ಖುಷಿ ಕೊಡದಿರೋದನ್ನ ಮಾಡಬೇಡಿ.
ಹ್ಮ್
ಸರ್ ಏನ್ ಮಾಡ್ಲಿ ಸರ್, ಇ ಎಮ್ ಐ ಇದೆ ಅಂದ್ರೆ ಅನುಭವಿಸಿ. ನಮ್ಮ ಹುಡುಗರು ನಾನು ಅದೇ ಹೇಳೋದು, ನಮ್ಮ ನಾಗರಾಜ್ ಅಂಕಲ್ಗೂ ಅದೇ, ಎಷ್ಟು ಸ್ಟ್ರೆಸ್ ತಗೊಂತೀರಾ ಬಿಟ್ಟು ಬಿಡ್ರಿ, simple simple living, frugal living ಅಂತಾರೆ. ಅಂದ್ರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸರ್, <clears throat> ನೀವು ಎಷ್ಟು ತಿಂತೀರೋ ಅಷ್ಟು ದುಡ್ಕೊಳ್ಳಿ, ನಿಮ್ಗೆ ಏನ್ ಖರ್ಚಿದೆ ಅದಕ್ಕೆ, ನೀವು ಜ್ಯೂಸ್ ಕುಡಿಯಕ್ ಬೇಕಾ ಅದಕ್ಕೆ ದುಡೀರಿ, ಕಾರ್ಗೆ ಪೆಟ್ರೋಲ್ ಬೇಕಾ ಅದಕ್ಕೆ ದುಡೀರಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ದುಡೀರಿ. ನೀವು ನಾನು ಸಂಪಾದಿಸ್ತೀನಿ, ನಾನು ಮಕ್ಳಿಗೆ ಮಾಡ್ತೀನಿ, ನನ್ನ ಮರಿ ಮಕ್ಳಿಗೆ ಮಾಡ್ತೀನಿ, okay, to a certain extent. ಅವ್ರನ್ನ ನೀವು ನಿಮ್ಮಲ್ಲಿ ಡಿಪೆಂಡ್ ಆಗೋಂಗ್ ಮಾಡ್ಕೊಬೇಡಿ. ನಿಮ್ಮ ಮಕ್ಕಳು ಇದ್ರೆ ಅಥವಾ ಮಕ್ಕಳು ಆದ್ರೆ ಅವ್ರನ್ನ ನೀವು ಅವ್ರಿಗೆ ಇಂಡಿಪೆಂಡೆಂಟ್ ಆಗೋದಕ್ಕೆ ನೋಡ್ಕೊಳ್ಳಿ. ನೀ ಮಗ ನೀನೇನು ಮಾಡ್ಬೇಡ ಮಗ, ನಾನು ನಿನಗೆ ಒಂದು ಆಸ್ತಿ ಮಾಡಿಟ್ಟಿದ್ದೀನಿ ಅಂದ್ರೆ ಅವರು ಅದೇನ ಸ ಕೆಟ್ಟ ಪ್ರಜೆಗಳಾಗ್ತಾರೆ ಬಿಟ್ಟು ಇನ್ನೇನಾಗಲ್ಲ. ಅವ್ರನ್ನ ಇಂಡಿಪೆಂಡೆಂಟ್ ಮಾಡಿ ನೀವು ಸಂತೋಷವಾಗಿ ನಿಮ್ಮ ವಯಸ್ಸಿನ ವೃದ್ಧಾಪ್ಯದ ದಿನಗಳನ್ನ ಕಳೆಯೋದು ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಅಷ್ಟು ಮಾಡ್ಕೊಂಡ್ಮೇಲೆ ರಿಟೈರ್ ಆಗ. ನಾನು ನಲವತ್ತು ವರ್ಷಕ್ಕೆ ರಿಟೈರ್ ಆಗೋಣ ಅನ್ಕೊಂಡೆ, ಅನ್ಫಾರ್ಚುನೇಟ್ಲಿ ನಲವತ್ನಾಲ್ಕಕ್ಕೆ ಎಳೆದ್ಬಿಡ್ತು. ಬೆಲ್ ಬಾಟಮ್ ಶೂಟಿಂಗ್ ಟೈಮಲ್ಲಿ ಬಿಟ್ಬಿಟ್ಟೆ ಮಿರ್ಚಿ.
ಅಲ್ವಾ?
ಹ್ಮ್.
ಎಸ್.
ಅಷ್ಟೇ sir.
Yes, thank you sir, thank you so much. ನಿಮ್ಮ ಇಷ್ಟು ಜರ್ನಿನೂ ಒಟ್ಟಾರೆಯಾಗಿ ಹೇಳಿದ್ದಕ್ಕೆ ನಮ್ಮ ಮನದಾಳದ ಕಾರ್ಯಕ್ರಮದ ಕಡೆಯಿಂದ, ನನ್ನ ಕಡೆಯಿಂದ ನಿಮಗೆ ಧನ್ಯವಾದಗಳು ಸರ್.
ನಮಗೂ ಅಷ್ಟೇ, ನಿಮಗೂ ನಮ್ಮನ್ನ ಇಂಟರ್ವ್ಯೂಗೆ ವರ್ತ್ ಅಂತ ನನ್ನ ಕರೆಸಿ ಇಂಟರ್ವ್ಯೂ ಮಾಡಿದ್ದಕ್ಕೂ ನಮ್ಮ ಮನದಾಳದ ಹೃದಯಪೂರ್ವಕ ಧನ್ಯವಾದಗಳು.
Yes, thank you.
Thank you.